ರಾಜ್ಯಪಾಲರು ಶೋಕಾಸ್ ನೋಟಿಸ್ ಇರೋ ಹಿನ್ನೆಲೆಯಲ್ಲಿ ಇವತ್ತು ಕ್ಯಾಬಿನೆಟ್ ಕೂಡ ಮೀಟಿಂಗ್ ಆಯಿತು. ಸಿಎಂ ಅವರ ಅನುಪಸ್ಥಿತಿಯಲ್ಲಿ DCM ಅವರ ನೇತೃತ್ವದಲ್ಲಿ ಕ್ಯಾಬಿನೆಟ್ ನಡೀತು. ಇನ್ನು ಕ್ಯಾಬಿನೆಟ್ ಸಚಿವ ಈಶ್ವರ್ ಖಂಡ್ರೆ ನಮ್ಮ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ ಏನೇನು ನಿರ್ಣಯ ಆಯಿತು?
ನೋಡಿ, ನಿರ್ಣಯದ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು HK ಪಾಟೀಲ್ರವರು ಬಂದು ಇವತ್ತು ಪ್ರೆಸ್ ಬ್ರೀಫಿಂಗ್ ಮಾಡ್ತಾರೆ. ಎಲ್ರಿಗೂ ಗೊತ್ತಿದ್ದ ವಿಷಯನೇ ಇದೆ. ಇವತ್ತು ನಿಯಮ ಬಾಹಿರವಾಗಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂಥ ಸರ್ಕಾರವನ್ನು ಬುಡಮೇಲು ಮಾಡಲಿಕ್ಕೆ ಇವತ್ತು ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂಥ ರೀತಿಯಲ್ಲಿ ಇವತ್ತು ಸರ್ಕಾರ ಅಸ್ಥಿರಗೊಳಿಸಲಿಕ್ಕೆ ಇದೊಂದು ಷಡ್ಯಂತ್ರ ನಡೀತಾ ಇದೆ. ಇದನ್ನು ತಿರಸ್ಕಾರ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೇವೆ.
ಸರ್, ಮುಖ್ಯವಾಗಿ ಹಿಂದೆ 2011 10-11 ಯಡಿಯೂರಪ್ಪ ಅವರು ಕೂಡ ಇದೇ ಥರ ಆಗಿತ್ತು. ಅವಾಗ VS ಆಚಾರ್ಯ ನೇತೃತ್ವದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು. ಆಮೇಲೆ ಆದಂಥ ಬೆಳವಣಿಗೆಗಳು ಇದು ಅದೇ ರೀತಿಯ ಒಂದು ಷಡ್ಯಂತ್ರ ಈಗ ಕಾಂಗ್ರೆಸ್ ಮೇಲೆ ಆಗಿದೆ ಅನ್ನುವಂಥದ್ದು.
ನೋಡಿ, ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡಲಿಕ್ಕೆ ಬರೋದಿಲ್ಲ. ಇದು ಭಾಳ ಅತ್ಯಂತ ಸ್ಪಷ್ಟವಾಗಿದೆ. ಇದರಲ್ಲಿ ಯಾವುದೇ ರೀತಿಯ ಕಾನೂನು ಉಲ್ಲಂಘನೆ ಆಗಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇನು ಅಧಿಕಾರದಲ್ಲಿ ಇರಲಿಲ್ಲ, ನಮ್ಮ ಸರ್ಕಾರ ಏನು ಇರಲಿಲ್ಲ. ಅಂಥ ಪರಿಸ್ಥಿತಿಯಲ್ಲೂ ನಮ್ಮದೇ ಒಂದು ಜಮೀನನ್ನು ನಾವು ಕಳ್ಕೊಂಡಿದ್ದೇವೆ. ಇಂಥದ್ರಲ್ಲಿ ಆ ಹಂತದಲ್ಲಿ ಇವತ್ತು ಮೂಡಾದರೂ ತೀರ್ಮಾನ ಮಾಡಿ ಎಲ್ಲರ ಜೊತೆಯಲ್ಲಿ ಇವತ್ತು ನಿವೇಶನಗಳನ್ನು ಹಂಚಿಕೆ ಮಾಡಿದಂಥದ್ದಿದೆ. ಅದಕ್ಕೆ ಇವತ್ತು ಬೇರೆ ರೀತಿಯ ಬಣ್ಣ ಕೊಟ್ಟು ಸುಳ್ಳೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಇದು ಖಂಡನೀಯವಾಗಿದೆ.
ಸರ್, ಮುಖ್ಯವಾಗಿ ಈಗ ಸಿಎಂ ಅವರು ರಾಜ್ಯಪಾಲರು ಕೂಡ ಭೇಟಿ ಮಾಡಿದ್ದಾರೆ. ಇಲ್ಲ ರಾಜ್ಯಪಾಲರು ಕನ್ವಿನ್ಸ್ ಆಗಿಲ್ಲ ಅಂತ.
ನೋಡಿ, ಈಗ ರಾಜ್ಯಪಾಲರು ಏನೊಂದು ಇವತ್ತು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಕಾರಣ ಕೇಳಿ ನೋಟಿಸು, ಇದೇ ಇವತ್ತು ನಿಯಮ ಬಾಹಿರವಾಗಿದೆ. ಸತ್ಯಾಸತ್ಯತೆಯನ್ನು ಅರಿಯದೆ ಅಷ್ಟು ತರಾತುರಿಯಲ್ಲಿ 26ನೇ ತಾರೀಕಿಗೆ ಬರ್ತದೆ. 26ನೇ ತಾರೀಕಿಗೆ ಅವರಿಗೆ ಮುಖ್ಯ ಕಾರ್ಯದರ್ಶಿಯವರು ವಿವರಣೆ ಕೊಡ್ತಾರೆ. ಅದೆಲ್ಲ ಕೊಟ್ಟರು ಮತ್ತೆ ಅವತ್ತು ಸಾಯಂಕಾಲನೇ ಇವತ್ತು ನೋಟಿಸ್ ಕೊಡಬೇಕು ಅಂತ ಹೇಳಿದರೆ ಏನು ಉದ್ದೇಶ ಇದೆ? ಯಾಕೆ ಇಷ್ಟು ಅರ್ಜೆನ್ಸಿ? ಇವತ್ತು ಅದರಲ್ಲಿ ಏನು ನೀವು ಆ ದಾಖಲೆಗಳನ್ನ ಏನಾದ್ರು ನೋಡಿದ್ದೀರಾ? ಇವತ್ತು ಕಾನೂನು ತಜ್ಞರ ಜೊತೆಯಲ್ಲಿ ಅಭಿಪ್ರಾಯ ಅವ್ರದ್ದು ಪಡೆದಿದ್ದೀರಾ? ಇವತ್ತು ನಿಮ್ಮ ಹತ್ರನೇ ಹಿಂದೆ BJP ಕಾರ್ಯಕಾಲದಲ್ಲಿ ಏನು ದೊಡ್ಡ ದೊಡ್ಡ ಹಗರಣಗಳಾಗಿದ್ದಾವೆ, ಅಂದಿನ ಮಂತ್ರಿಗಳ ವಿರುದ್ಧ ಪರವಾನಗಿಗೆ ಇನ್ನೂ ಸುಮಾರು ಪ್ರಕರಣಗಳು ಇವತ್ತು ಬಾಕಿ ಇದ್ದಾವೆ. ಅದ್ರ ಬಗ್ಗೆ ಇನ್ನೂ ಇತ್ಯರ್ಥ ಮಾಡಿದ್ದೀರಾ? ಮಾಡಿಲ್ಲ. ಮಾಡದೆ ಈ ರೀತಿ ಮಾಡಿದರೆ ಇದು ರಾಜಕೀಯ ದುರುದ್ದೇಶದಿಂದ ಕೂಡಿದಂಥದ್ದು.
ಅಂದ್ರೆ ಈಗ ರಾಜ್ಯಪಾಲರ ವಿರುದ್ಧ ಹಂಗಾರೆ ಕಾನೂನಾತ್ಮಕ ಹೋರಾಟ ಮಾಡುತ್ತೆ ಸರ್ಕಾರ?
ಅನ್ಯಾಯದ ವಿರುದ್ಧ ಸರ್ಕಾರ ಹೋರಾಟ ಮಾಡ್ತದೆ.
ಅಂದ್ರೆ ರಾಜ್ಯಪಾಲರ ನಡೆ ಎಲ್ಲೊಂದು ರೀತಿಯಲ್ಲಿ ವಿಪಕ್ಷಗಳ ಇದರಿಂದ ಕೇಂದ್ರದ ಬಿಜೆಪಿಯ ಇದರಿಂದ ನಡೀತಾ ಇರುವಂಥದ್ದು.
ಹೌದು, ಇವತ್ತು ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇದೆ. ವೆಸ್ಟ್ ಬೆಂಗಾಲಲ್ಲಿ ನೋಡ್ತಾ ಇದ್ದೀವಿ, ಕೇರಳದಲ್ಲಿ ನೋಡ್ತಾ ಇದ್ದೀವಿ, ಅನೇಕ ರಾಜ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಸರ್ವೋಚ್ಚ ನ್ಯಾಯಾಲಯ ಸಹಿತ ಇವತ್ತು ರಾಜ್ಯಪಾಲರುಗಳಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಅವರಿಗೂ ಇವತ್ತಿನ ದಿವಸ ಭಾಳಷ್ಟು ಸಲ ಅವರಿಗೆ ಇವತ್ತು ತಾವು ತಿದ್ದುಪಡಿ ಮಾಡಿಕೊಳ್ಳಿ ಅನ್ನುವಂಥ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ.
ಓಕೆ ಓಕೆ, ಇದು ಈಶ್ವರ್ ಖಂಡ್ರೆ ಅವರು ಹೇಳ್ತಾ ಅಂತ. ಮತ್ತು ಕ್ಯಾಮ್ರಾಮನ್ ಸಂತೋಷ್ ಜೊತೆ Ganesh Hegde, BTV news, Bengaluru.